ನಮಸ್ಕಾರ. ನಾನು ಕಲ್ಲಪ್ಪಣ್ಣ ಒಂದು ಘಟನೆ ನೆನಪಾಯ್ತು ಇಬ್ಬರಿಗೂ. ಏನಂದ್ರ, ಮಳೆಗಾಲದ ಒಂದಿನ ಇತ್ತು ಅದು. ಮಳೆಗಾಲದ ಒಂದಿನ ನಾನು ಕಲ್ಲಪ್ಪಣ್ಣ ಅಂಗಡಿ ಹೊರಗಡೆ ಸಾಯಂಕಾಲ ಕುತ್ಕೊಂಡಿದ್ದೆವು. ಅದು ಏನೋ ಏನೋ ಒಂದೇ ಬಾರಿಗೆ ಒಮ್ಮೆಲೆ ಗಾಳಿ ಬೀಸಕ್ ಶುರುವಾಯ್ತು. ಜೋರಾಗಿ ಗಾಳಿ ಬೀಸಕ್ ಶುರುವಾಯ್ತು. ಗಾಳಿ ಬೀಸಕ್ ಶುರುವಾಗಿದ್ ನೋಡಿ ನಾವು ಅಂಗಡಿ ಒಳಗೆ ಹೋಗಿ ಬಾಗ್ಲ ಹಾಕೊಂಡು ಕುಂತೇವು. ಆ ಗಾಳಿ ನೋಡಿ ನಮಗೆ ಭಯ ಆಗಿತ್ತು. ಮತ್ತ ಅದು ಬಹಳನು ಬೀಸಿರ್ಲಿಲ್ಲ, ಒಂದು 15-20 ನಿಮಿಷ ಅಷ್ಟೇ ಗಾಳಿ ಬೀಸಿತ್ತು. ಬೀಸಿದ ನಂತರ ಜೋರಾಗಿ ಮಳಿ ಆಯ್ತು. ಮಳಿನೂ ಭಾಳ ಆಗ್ಲಿಲ್ಲ, ಅದನ್ನು ಒಂದು 15-20 ನಿಮಿಷ ಅಷ್ಟೇ. ಎಲ್ಲ ಸೇರಿ ಒಂದ್ ತಾಸು ಒಳಗೆ ಗಾಳಿ ಬೀಸೋದ್ನಾಯ್ತು, ಮಳೆ ಬರೋದ್ನಾಯ್ತು. ಆ ಒಂದ್ ತಾಸಿನಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ, ನಾವು ನಂತರ ಹೊರ ಬಂದು ನೋಡಿದೆವು, ಎಲ್ಲ ಕಡಿಮೆ ಆಗಿತ್ತು. ಸುಮ್ಮ ಹಿಂಗ ತಿರುಗಾಡ್ಕೊಂತ ಹೊಂಟೆವು. ಹೊಂಟಾಗ ಯಾರೋ ಮನೆ ಪತ್ರ ಹಾರಿ ಹೋಗಿತ್ತು. ಅದೆಷ್ಟೋ ಗಿಡ ಮರಗಳು ತಮ್ಮ ರೆಂಬೆ ಕೊಂಬೆಗಳನ್ನ ಮುರ್ಕೊಂಡ್ ಕುಂತಿದ್ವು. ಕೆಲವೊಂದು ದೊಡ್ಡ ದೊಡ್ಡ ಮರಗಳೇ ಉರುಳಿ ಬಿದ್ದಿದ್ವು. ಒಂದು ತಾಸಿನ ಹಿಂದ ಇದ್ದಂತ ಚಿತ್ರಣ ಈಗ ಬೇರೆನೇ ಆಗಿಬಿಟ್ಟಿತ್ತು. ಅದನ್ನ ನೋಡಿ ಕಲ್ಲಪ್ಪಣ್ಣ ಇವಾಗ ನೆನ್ಪು ಮಾಡ್ಕೊಂಡಿತ್ತ. ಇವಾಗ ಅದು ಯಾವುದೋ ಒಂದು ಮಾತಿನ ಪ್ರಸಂಗದಾಗ ಅದು ನೆನಪಾಗ್ಬಿಟ್ಟಿತ್ತು. ಅದ್ರ ಬಗ್ಗೆ ಹೇಳಕ್ ಶುರು ಮಾಡಿದ. ನೋಡಪ್ಪ ತಮ್ಮ, ಹೆಂಗ ಗಾಳಿ ಜೋರಾಗಿ ಹೆಚ್ಚಿಗೆ ಬೀಸಕ್ ಶುರು ಆಗ್ತದ, ಹೆಚ್ಚಾಗ್ತದ, ಹಂಗ ಮರಗಿಡಗಳು ಉರುಳಿ ಬೀಳಕ್ ಶುರು ಆಗ್ತದ. ಅದರಂತೆ ಮನುಷ್ಯನಲ್ಲಿಯೂ ಕೂಡ ಅಹಂಕಾರ ಹೆಚ್ಚಾಯ್ತಂದ್ರ ಸಂಬಂಧಗಳು ಉರುಳಿ ಬೀಳ್ತಾವ, ಸಂಬಂಧಗಳೆಲ್ಲ ಕೆಟ್ಟ ಹೋಗ್ತಾವ. ಮತ್ತ ಅದೆಷ್ಟೋ ವಿಚಾರಗಳಲ್ಲಿ ನಷ್ಟ ಆಗಿಬಿಡ್ತದ ಅನ್ನೋ ಮಾತು ಕಲ್ಲಪ್ಪನ. ಆ ಗಾಳಿ ವೇಗ ಒಂದು ಹಂತದಲ್ಲಿ ಗಾಳಿ ಇದ್ರ ನಮ್ಗೆಲ್ಲ ಹಿತ ಅನ್ನಿಸ್ತವ. ಗಾಳಿ ಇರ್ಲಿಲ್ಲ ಅಂದ್ರೂ ನಮ್ಗೆ ಸೆಕೆ ಅನುಭವ ಆಗೋದು ಶುರುವಾಗ್ತದ, ಧಗೆ ಆಗೋದು ಶುರುವಾಗ್ತದ. ಅದೇ ಗಾಳಿ ವೇಗವಾದ್ರೂ ಕೂಡ ನಮಗೆ ತಡ್ಕೋಕಾಗೋದಿಲ್ಲ. ಒಂದು ಹಿತಮಿತವಾದ ತಂಗಾಳಿ, ಸುಳಿಗಾಳಿ ಇವುಗಳು ನಮಗೆ ಚಂದ ಅನ್ನಿಸ್ತದ ಮತ್ತು ಇಡೀ ಪ್ರಕೃತಿಗೆ ಚಂದ ಅನ್ನಿಸ್ತದ. ಅದೇ ಅದರಂತೆ ಮಳಿ ಕೂಡ ಹಂಗೆ ಒಂದಿಷ್ಟು ಜಟಿ ಜಟಿ ಮಳೆ ಚಲೋ ಅನ್ನಿಸ್ತದ, ಒಂದಿಷ್ಟು ರಭಸದ ಮಳೆ ಚಲೋ ಆದ್ರೆ ದಿನಾಲು ಮಳೆನೇ ಹಿಡ್ಕೊಂಡು ಕುಂತು ಅಂತ ನಮ್ಗೆ ಕೆಟ್ಟ ಬಿಡ್ತದ ಎಲ್ಲ ಕೆಲಸ.
ಯಾವುದೂ ಅತಿ ಆಗ್ಬಾರ್ದು. ಹಾಗೆ ಮನುಷ್ಯನಲ್ಲಿ ಕೂಡ ಅಹಂಕಾರ ಕೂಡ ಹೆಚ್ಚಾಗ್ತದೆ. ಹೆಂಗ ಅದು ಸುಂಟ್ರ ಗಾಳಿ ಇದ್ದಂಗ, ಚಂಡಮಾರುತ ಇದ್ದಂಗ, ನಾಶ ಮಾಡೋದೇ ಅದ್ರ ಕೆಲಸ. ಅಹಂಕಾರ ನಾಶ ಮಾಡೋದೇ ಅದ್ರ ಕೆಲಸ ಆಗ್ಬಿಡ್ತದ. ಯಾರು ನಮ್ಮಲ್ಲಿ ಅಹಂಕಾರ ಹೆಚ್ಚಿಗೆ ಆಗ್ತದ, ಅಲ್ಲಿ ಚಂಡಮಾರುತ ನಿರ್ಮಾಣ ಆಗ್ಯದ ಅವ್ರ ಜೀವನದಾಗ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿಂದ ಆಗ ಒಂದು ಅಹಂಕಾರದಿಂದ ಈಗ ಅವರ ಒಂದು ವರ್ತನೆಗಳೇ ಬೇರೆ ಆಗ್ತವ, ಅವರ ವಿಚಾರಗಳೇ ಬೇರೆ ಆಗ್ತವ. ಅವ್ರು ಸಾಮಾನ್ಯರೊಂದಿಗೆ ಸಾಮಾನ್ಯರಾಗಿ ಇರಕ್ ಸಾಧ್ಯನೇ ಇಲ್ಲ. ಸಾಮಾನ್ಯರ ಜೀವನನೂ ಕೂಡ ಬಹಳ ತುಚ್ಛವಾಗಿ ನೋಡುವಂತ ಭಾವನೆ ಅವರಲ್ಲಿ ಇರ್ತದ. ಯಾರ ನೋವುಗಳಿಗೂ ಅವ್ರಿಗೆ ಸ್ಪಂದಿಸೋ ಭಾವನೆ ಇರೋದಂತ. ಆಗ ಸಮಾಜದಿಂದ ಅವ್ರು ಕೊರಗೆ ಆಗಿರ್ತಾರ. ಮತ್ತು ಅವ್ರ ಸುತ್ತಮುತ್ತ ಯಾರ ಸಂಪರ್ಕಕ್ಕೆ ಬರ್ತೀವಿ ಅವ್ರಿಗೂ ಕೂಡ ಒಂದು ಕೀಳರಿಮೆ ಕಾಡುವಂತೆ ಮಾಡಿಬಿಡ್ತಾರೋ, ಅವರಿಗೂ ಕೂಡ ಅವಮಾನವಾಗುವಂತೆ ಮಾಡಿಬಿಡ್ತಾರೆ ಅವರ ಮಾತುಗಳ ಮೂಲಕ, ವರ್ತನೆಗಳ ಮೂಲಕ. ಅದಕ್ಕ ಈ ಅಹಂಕಾರವನ್ನ ಹೆಚ್ಚಾದಂತ ವ್ಯಕ್ತಿ ಹತ್ರ ನಾವು ಹೋಗಕ್ಕೂ ಹೋಗ್ಬಾರ್ದು, ನಮ್ಮಲ್ಲೂ ಕೂಡ ಅಹಂಕಾರವನ್ನ ಹೆಚ್ಚಾಗ್ಲಕ್ ಬರ್ಲಕ್ಕೂ ಬಿಡಬಾರ್ದು. ಯಾಕಂದ್ರ ಅಹಂಕಾರ ಹೆಚ್ಚಾಗಕ್ ನಾವು ಬಿಟ್ಟೆವು ಅಂತಂದ್ರ ಮುಂದೊಂದಿನ ನಮ್ಮ ವರ್ತನೆಗಳು ಕೂಡ ವಿಪರೀತಕ್ಕೆ ಹೋಗ್ತಾವ, ನಮ್ಮ ವಿಚಾರಗಳು ಕೂಡ ವಿಪರೀತಕ್ಕೆ ಹೋಗ್ತಾವ. ಅದರಿಂದ ಹಾನಿನೇ ಆಗ್ತದ ಹೊರತು ಲಾಭ ಅಂತೂ ಆಗೋದಿಲ್ಲ. ಈ ಅಹಂಕಾರದ ಇಂದ ಬಂದಂತ ವಿಚಾರಗಳಿರ್ಬೋದು, ಮಾತುಗಳಿರ್ಬೋದು, ಕೆಲಸಗಳಿರ್ಬೋದು, ಅವುದ್ರಿಂದ ಯಾವುದೂ ಸರಿಯಾಗೋದಿಲ್ಲ. ಅವುಗಳ ಪರಿಣಾಮ ಸರಿ ಇರೋದಿಲ್ಲ. ಅದರ ಶಕ್ತಿ ಅಪಾರ ಇರುತ್ತೆ. ಚಂಡಮಾರುತದ ಶಕ್ತಿ ಅಪಾರ. ಆದ್ರೆ ಅದರಿಂದ ಏನು ಉಪಯೋಗ? ಶಕ್ತಿ ನೋಡಿದ್ರ ಸಾಕಷ್ಟ, ಆದ್ರೆ ಅದಂತ ಸಮಾಜಕ್ಕಾಗಲಿ ಜಗತ್ತಿಗಾಗಲಿ ಉಪಯೋಗನೇ ಇಲ್ಲ. ಹಾನಿನೇ ಆದ ಹೊರತು ಉಪಯೋಗ ಇಲ್ಲ. ಹಾಗೆಯೇ ಕೂಡ ಮನುಷ್ಯನಲ್ಲಿರ್ತಕ್ಕಂಥ ಅಹಂಕಾರವು ಕೂಡ ಚಂಡಮಾರುತ ಇದ್ದಂತೆ. ಅದರಿಂದ ಆ ಮನುಷ್ಯನಿಗೂ ಹಾನಿಯಾದ, ಆತ ಇರ್ತಕ್ಕಂಥ ಸಮಾಜಕ್ಕೂ ಕೂಡ ಹಾನಿಯಾದ. ಮತ್ತು ಅದೆಷ್ಟೋ ಸಂಬಂಧಗಳು ಕಳ್ಸ್ಕೊಂಡ್ ಬಿಡ್ತಾನಾತ. ಯಾವ ವ್ಯಕ್ತಿಯಲ್ಲಿ ಅಹಂಕಾರ ತುಂಬಿಕೊಂಡಿದೆಯೋ ಅಂತ ವ್ಯಕ್ತಿಗೆ ನಿಜವಾದ ಸಂಬಂಧಗಳಿಂದ ದೂರ ಆತನ. ಆತನನ್ನ ಹೊಗಳುವವರೇ, ಆತನಿಂದ ಲಾಭ ಪಡೆಯುವವರೇ ಆತನ ಹತ್ರ ಉಳ್ಕೊಂಡ್ಬಿಡ್ತಾರಷ್ಟೇ.
ಉತ್ತಮರು ಯಾರು ಅಲ್ಲಿ ಉಳ್ಕೊಳ್ಳೋದಿಲ್ಲ. ಉತ್ತಮ ಸಂಬಂಧಗಳನ್ನು ದೂರ ಮಾಡ್ಕೊಂಡ್ಬಿಡ್ತಾನಂತ. ಅದರಿಂದ ಆತನ ತಪ್ಪುಗಳನ್ನು ತಿದ್ದಿ ಹೇಳುವಂತ ವ್ಯಕ್ತಿಗಳು ಯಾರು ಇರುವುದಿಲ್ಲ. ಆತನ ತಪ್ಪುಗಳು ಬಿಡಿ ಹೋಗ್ಲಿ, ಆತ ಮುಂದೆ ತೊಂದರೆ ಸಿಕ್ಕಾಕೊಂಡಾಗ ಯಾರೂ ಸಮೀಪ ಬರಲ್ಲ. ಯಾಕಂದ್ರೆ ಅವ್ ಲಾಭಕ್ಕಾಗಿ ಇರ್ತಕ್ಕಂಥವ್ರು ಮಾತ್ರ ಅವನ ಸುತ್ತಮುತ್ತಲು ಉಳಿದಿರ್ತಾರೆ ಹೊರತು ಅವನ ಮೇಲಿನ ಅಭಿಮಾನದಿಂದ ಅಲ್ಲ, ಅವನ ಮೇಲಿನ ಒಂದು ಪ್ರೀತಿಯಿಂದನೂ ಅಲ್ಲ. ಆತ ಎಷ್ಟು ಬೈದ್ರೂ ಬೈಸ್ಕೊಂತಿರ್ತ, ಎಷ್ಟು ಅಂದ್ರೂ ಅನ್ಸ್ಕೊಂತಿರ್ತಾರೆ, ಏನು ಸೊಕ್ಕಿನ ನಡೆಗಳನ್ನು ಮಾಡಿದ್ರು ಕೂಡ ಅವ್ರು ಸಹಿಸ್ಕೊಳ್ತಿರ್ತಾರೆ. ಯಾಕಂದ್ರೆ ಅವ್ರು ಬೆಳೆ ಬೇಯಬೇಕಾಗಿತ್ತು. ಅದಕ್ಕ ಅಂತ ವ್ಯಕ್ತಿ ಮುಂದೆ ಬದುಕಿನ ಬಹಳ ಕಷ್ಟಕ್ಕೆ ಸಿಕ್ಕಾಕೊಳ್ತಾನ. ಈ ಕಾರಣಕ್ಕಾಗಿ ನಮ್ಮ ಮನಸ್ಸಿನಲ್ಲಿ ನಾವು ಅಹಂಕಾರವನ್ನ ಬೆಳೆಯಕ್ ಬಿಡಬೇಡ. ಯಾಕಂದ್ರ ಮುಂದೆ ನಾವು ಕಷ್ಟಕ್ಕೆ ಸಿಕ್ಕಾಕೋದೆ, ಅದರಿಂದ ಉತ್ತಮ ಪರಿಣಾಮ ಇಲ್ಲ. ಅದಕ್ಕ ಅದನ್ನ ಆದಷ್ಟು ದೂರನೇ ಇಡಬೇಕು, ಸರಳವಾಗಿರ್ಬೇಕು. ಸರಳವಾಗಿದ್ದಷ್ಟು ಸುಂದರವಾಗಿರ್ತದ, ಸುಂದರವಾಗಿದ್ದಷ್ಟು ನೆಮ್ಮದಿ ಇರ್ತದೆ. ಧನ್ಯವಾದಗಳು.